RSS ಜಗತ್ತಿನಲ್ಲಿ ಅತ್ಯಂತ ಕೆಟ್ಟ ಪರಿಣಾಮ, ಅದು ಗುಣಪಡಲಾರ್ತಕ್ಕಂಥ ವೈರಸ್. ಯಾವನು RSS ಕಾರ್ಯಕರ್ತ ಅಂತಕ್ಕಂಥವನು ಇವತ್ತೇನಪ್ಪ ಅಂದರೆ ಪ್ರಿಯಾಂಕ ಖರ್ಗೆ ಅವರಿಗೆ ಏನಪ್ಪ ಅಂದರೆ ಅವ್ರ ಕುಟುಂಬಕ್ಕೆ ಅಶ್ಲೀಲವಾಗಿ ಬೈಯೋದಾಗಲಿ ಅಥವಾ ಜೀವ ಬೆದರಿಕೆ ಆಗ್ತಕ್ಕಂಥದ್ದು ಇಂಥ ಇನ್ಸಿಡೆಂಟ್ಗಳು ಏನಪ್ಪ ಅಂದರೆ ಇವತ್ತು RSS ಅವರು ಮಾಡ್ತಾ ಇದ್ದಾರೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಬಣದಿಂದ ಇಂದು RSS ಬಂದ್ ಕರೋ ಬ್ಯಾನ್ ಕರೋ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಇಂದು ನಗರದ ಕಲಬುರಗಿ ನಗರದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರತಿಭಟನೆಯ ಮುಖಂಡರು ನಮ್ಮೊಂದಿಗಿದ್ದಾರೆ. ಅವರು ಸರ್, ಯಾಕೆ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡ್ರಿ ಇವತ್ತು?
ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ತುಂಬಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಒಂದು ದೊಡ್ಡ ಪ್ರಮಾಣದ ಅವಘಡವನ್ನು ಸಂಭವಿಸಿರ್ತಕ್ಕಂಥದ್ದು. ಅದು ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ 2 ತಾರೀಕಿನಂದು ಉತ್ತರ ಪ್ರದೇಶದಲ್ಲಿ ಒಬ್ಬ ಯುವಕನ ಹತ್ಯೆ ಆಗಿರ್ತದೆ. ಅಕ್ಟೋಬರ್ 4 ತಾರೀಕಿನಂದು ಇವತ್ತು ಒಬ್ಬ ದೇಶದ ಅನ್ನುತ್ತ ಅಲ್ಲಿರ್ತಕ್ಕಂಥ ಒಬ್ಬ IPS ಅಧಿಕಾರಿ, ದಲಿತ ಅಧಿಕಾರಿ ತನ್ನ ಮೇಲಾಧಿಕಾರಿಗಳ ಜಾತಿಯ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಮತ್ತು ಅಕ್ಟೋಬರ್ 6ನೇ ತಾರೀಕಿನಂದು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಏನು ನ್ಯಾಯಾಧೀಶರಾಗಿರ್ತಕ್ಕಂಥ ಏನು ಗವಾಯಿಯವರ ಮೇಲೆ ಶೂ ಎಸೆತಕ್ಕಂಥ ಕಾರ್ಯಕ್ರಮ. ಇದು ಏನಪ್ಪ ಅಂದರೆ RSSಗೆ 100 ವರ್ಷ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಮುಖವಾಡವನ್ನು ಬಿಚ್ಚಿಟ್ಟಿರ್ತಕ್ಕಂಥ ಒಂದು ಘಟನಾವಳಿಗಳು. ಇವತ್ತು ಈ ದಿಶೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಎತ್ತಿರ್ತಕ್ಕಂಥ ಪ್ರಶ್ನೆಗಳು ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು. ಅವು ಎಂಥ ಪ್ರಶ್ನೆಗಳು ಅಂತಂದರೆ ಅವರು RSSನವರಿಗೆ ನೇರವಾದ ಪ್ರಶ್ನೆಗಳು ಕೇಳ್ತಾರೆ ಅವರು. ಈಗ ನೀವು RSS ಏನು ಪಥಸಂಚಲನ ಮಾಡ್ತಕ್ಕಂಥದ್ದಾಗಲಿ ಅಥವಾ ಯಾವುದೇ ಕಾರ್ಯಕ್ರಮ ಮಾಡ್ತಕ್ಕಂಥದ್ದಾಗಲಿ, ಹಿಂದೂ ಪರ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೀವು ನಿಮ್ಮ ಮಕ್ಕಳಿಗೆ ಏನಪ್ಪ ಅಂದರೆ ಯಾಕೆ ಆ ಕಾರ್ಯಕ್ರಮದಲ್ಲಿ ಭಾಗ ಆಗ್ಬಿಡಲ್ಲ? ಎಷ್ಟು ಜನರಿಗೆ ಏನಪ್ಪ ಅಂದರೆ ಎಷ್ಟು ಜನ ನಿಮ್ಮ ಮಕ್ಕಳಿಗೆ ಏನಪ್ಪ ಅಂತಂದರೆ RSS ಶಾಖೆಯಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಿ. ನೀವು ಏನಪ್ಪ ಅಂದರೆ ಬಡವರ ಮಕ್ಕಳಿಗೆ ಏನಪ್ಪ ಅಂದರೆ ರೋಡ್ ಮ್ಯಾಗ ನಿಂದಿರಿಸಿ ಏನಪ್ಪ ಅಂದರೆ ಅವ್ರಿಗೆ ಬೀದಿ ಹೆಣ ಆಗಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನೀವು ಮಾಡ್ತಾಯಿದ್ದೀರಿ. ಅದನ್ನು ಕೂಡಲೇ ನಿಲ್ಲಿಸಬೇಕು. ಮತ್ತು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಅವರು ಒಂದು ಪತ್ರವನ್ನು ಕೂಡ ಬರೀತಾರೆ. ಸಾರ್ವಜನಿಕ ವಲಯ ಜಾಗದಲ್ಲಿ ಇವತ್ತು ಅನುದಾನಿತ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಸ್ವಾಮ್ಯದ ಸ್ಥಳಗಳಲ್ಲಿ ಏನಪ್ಪ ಅಂದರೆ ಏನು RSS ವಿಷಬೀಜ ಬಿತ್ತಿರ್ತಕ್ಕಂಥ ವಿಷಯಗಳೇನಪ್ಪ ಅಂದರೆ ಅಲ್ಲಿ ನಡಿಬಾರ್ದು, ಅದನ್ನು ಕೂಡಲೇ ರದ್ದುಗೊಳಿಸ್ಬೇಕಂತಕ್ಕಂಥ ನಿಟ್ಟಿನಾಗ ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದಾಗ ಆ ಸರ್ಕಾರ ಅದನ್ನು ರದ್ದುಪಡಿಸಲಿಕ್ಕೆ ಏನಪ್ಪ ಅಂತಂದರೆ ಕ್ರಮ ತೆಗೆದುಕೊಂಡಿರ್ತಕ್ಕಂಥದ್ದು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರು ಅದನ್ನು ಸ್ವಾಗತಿಸಬೇಕು. ಈ ನಿಟ್ಟಿನಾಗ ಏನಪ್ಪ ಅಂದರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಯಾವನು RSS ಕಾರ್ಯಕರ್ತ ಅಂತಕ್ಕಂಥವನು ಇವತ್ತೇನಪ್ಪ ಅಂದರೆ ಪ್ರಿಯಾಂಕಾ ಖರ್ಗೆ ಅವರಿಗೆ ಏನಪ್ಪ ಅಂದರೆ ಅವ್ರ ಕುಟುಂಬಕ್ಕೆ ಅಶ್ಲೀಲವಾಗಿ ಬೈಯೋದಾಗಲಿ ಅಥವಾ ಜೀವ ಬೆದರಿಕೆ ಆಗ್ತಕ್ಕಂಥದ್ದು ಇಂಥ ಇನ್ಸಿಡೆಂಟ್ಗಳು ಏನಪ್ಪ ಅಂದರೆ ಇವತ್ತು RSS ಅವರು ಮಾಡ್ತಾಯಿದ್ದಾರೆ. ಇವತ್ತು ಪ್ರಮುಖವಾಗಿ ಇವೆಲ್ಲನೂ ಘಟನಾವಳಿ ನೋಡಿದಾಗ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವರು ಮೌನ ವಹಿಸ್ತಾರೆ. ಇವತ್ತೇನಪ್ಪ ಮಾತೆತ್ತಿದ್ರೆ ಏನಪ್ಪ ಅಂತಂದರೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ BJP ನಾಯಕರು ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾರೆ. ಅವ್ರಿಗೇನಪ್ಪ ಅಂದರೆ ಯಾವ ಒಂದು ನೈತಿಕತೆ ಇದ್ರ ಮ್ಯಾಗ ಮಾತಾಡ್ತಾ ಇದ್ದಾರೆ ಅವರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇವತ್ತು 100 ವರ್ಷ ತುಂಬಿರ್ತಕ್ಕಂಥ RSS ಒಂದು ಇತಿಹಾಸ ತೆಗೆದು ನೋಡಿದಾಗ ರಾಷ್ಟ್ರದಲ್ಲಿ ಎಷ್ಟು ಕೋಮುಗಲಭೆಗಳಾಗಿವೆ, ಎಷ್ಟು ಹತ್ಯಾಕಾಂಡಗಳಾಗಿವೆ, ಗುಜರಾತ್ ಆಗಿರ್ಬೋದು ಅಥವಾ ಬೇರೆ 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 ರೀತಿಯಿಂದ ನಡೆದಿರ್ತಕ್ಕಂಥ ಹತ್ಯಾಕಾಂಡಗಳು, ಆ ಹತ್ಯಾಕಾಂಡಗಳ ವಿಚಾರಣೆಗಾಗಿ ಏನು ಆಯೋಗಗಳು ನೇಮಿಸಿವೆ, ಆ ಆಯೋಗಗಳು ಎಲ್ಲವೂ ಏನಪ್ಪ ಅಂದರೆ ಯಾರ ಹೆಸರು ನೇಮಿಸಿವೆ ಅಂತಂದರೆ ಅಲ್ಲಿ ಪ್ರಮುಖವಾಗಿ RSS ಕೈವಾಡ ಇರ್ತಕ್ಕಂಥದ್ದು. ಆಯೋಗಗಳು ಏನಪ್ಪ ಅಂದರೆ RSSಗೆ ಪ್ರಮುಖ ಕಾರಣ ಅಂತಕ್ಕಂಥದ್ದು ಇವತ್ತು ಗೊತ್ತು ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಾಗ ನಾವು ಇವತ್ತು RSS ಬರೀ ಏನಪ್ಪ ಅಂದರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಸರ್ಕಾರಿ ಜಾಗದಲ್ಲಿ, ಅನುದಾನಿತ ಶಾಲೆಗಳಲ್ಲಿ, ಸಾರ್ವಜನಿಕ ಜಾಗದಲ್ಲಿ ಅವು ಏನಪ್ಪ ಅಂದರೆ ಕಾರ್ಯಕ್ರಮ ನಡೆಸಬಾರ್ದು ಅಂತಕ್ಕಂಥದ್ದಿಲ್ಲ. ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇಡೀ ರಾಷ್ಟ್ರದ ಜನತೆ, ನಾವು ಏನು ರಾಷ್ಟ್ರದ ಜನತೆಯಲ್ಲಿ ಏನು ಮನವಿ ಮಾಡ್ಕೊಳ್ಬೇಕಂತ ಸರ್ಕಾರ ಮಾಡ್ತದೋ ಅಥವಾ ಇಲ್ಲೋ, ನಾವು ಏನಪ್ಪ ಅಂದರೆ ಜನತೆಯನ್ನೇ ಏನಪ್ಪ ಅಂದರೆ ಇವತ್ತು RSS ನಿಷೇಧ ಮಾಡಬೇಕಾಗಿದೆ. ಇವತ್ತು RSS ಖಾಯಮಾಗಿ ನಿಷೇಧ ಆಗಲಿಕ್ಕೆ ಕಾರಣ ಏನಂತಂದರೆ Congress ಇನ ಸೌಮ್ಯವರ್ತಿ, Congress ಏನಪ್ಪ ಸೌಮ್ಯ ರೀತಿಯಿಂದ RSS ಜೊತೆ ವರ್ತಿಸ್ತಕ್ಕಂಥದ್ದು. ನಾವು ಕೆಲವು ಘಟನಾವಳಿಗಳು ನೋಡಿದಾಗ ನೋಡ್ತೀವಿ ನಾವು. 1948ರಲ್ಲಿ ಮಾನ್ಯ ವಲ್ಲಭಾಯ್ ಪಟೇಲ್ ಅವರು ಅದಕ್ಕೆ RSSಗೆ ನಿಷೇಧ ಮಾಡ್ತಾರೆ. ಆದ್ರೆ RSS ನಿಷೇಧ ಮಾಡಿ ರದ್ದುಪಡಿಸ್ಲಿಕ್ಕೆ ಏನಪ್ಪ ಅಂದ್ರೆ ನಿಷೇಧ ರದ್ದುಪಡಿಸ್ಲಿಕ್ಕೆ ಹಾದಿ ಮಾಡಿಕೊಟ್ಟಿರ್ತಾರೆ. ಮುಂದೆ 1975ರಲ್ಲಿ ಏನು ತುರ್ತು ಪರಿಸ್ಥಿತಿ ಸಮಯದಲ್ಲಿ ಏನಪ್ಪ ಅಂತಂದರೆ ಇಂದಿರಾ ಗಾಂಧಿಯವರಿಗೆ ಏನು ರಾಷ್ಟ್ರೀಯ ಸ್ವಯಂ ಸೇವಕದ ಮುಖ್ಯಸ್ಥರಾಗಿರ್ತಕ್ಕಂಥವರು ಆ 3 ಸಲ ಏನಪ್ಪ ಅಂದರೆ ಕ್ಷಮಾಪಣಾ ಪತ್ರ ಕೇಳಿದಾಗ ಏನಪ್ಪ ಅಂದರೆ ಮತ್ತೆ ಅವ್ರು ಏನಪ್ಪ ಅಂದರೆ RSS ನಿಷೇಧ ರದ್ದುಪಡಿಸ್ತಾರೆ. ಮುಂದೆ 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ನಂತರ PV Narasimha ರದ್ದುಪಡಿಸ್ತಾರೆ. 5 ತಿಂಗಳಲ್ಲಿ ಏನಪ್ಪ ಅಂತಂದರೆ ಇವತ್ತು ಮತ್ತೆ ನಿಷೇಧ ಮಾಡೋದು ರದ್ದುಪಡಿಸ್ತಾರೆ. ಹಿಂಗೇನಪ್ಪ ಅಂದರೆ Congress ನ್ನು ಕೂಡ ಇವತ್ತು RSS ಇಟ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳಿಗ್ಗೆ ನೇರವಾಗಿ Congress ಕೂಡ ಕಾರಣಕರ್ತ ಆಗಿರ್ತಕ್ಕಂಥದ್ದು. ಇವತ್ತು ಹಲವಾರು ಜನ ಏನಪ್ಪ ಅಂದರೆ ಇವತ್ತು Congress ಲ್ಲಿ ಕೂಡ RSS ಗುಣಗಳು ಇರ್ತಕ್ಕಂಥವ್ರು ಇದ್ದಾರೆ. ಅದನ್ನೇನಪ್ಪ ಕೂಡಲೇ ಅದು ಬಂದ್ ಮಾಡಬೇಕು. ಇವತ್ತು ಸರ್ಕಾರ ಏನು ನಿರ್ಧಾರ ತೊಗೊಂಡದ. ಆ ನಿರ್ಧಾರಕ್ಕೆ ನಾವೆಲ್ಲರೂ ಸ್ವಾಗತಿಸ್ತೇವೆ. ಮತ್ತು ನಾವೆಲ್ಲರೂ ಏನಪ್ಪ ಅಂದರೆ ಪ್ರಿಯಾಂಕಾ ಖರ್ಗೆ ಅವರು ಎತ್ತಿರ್ತಕ್ಕಂಥ ಪ್ರಶ್ನೆಗೆ ನಾವೆಲ್ಲರೂ ನಮ್ಮೆಲ್ಲರ ಬೆಂಬಲಿದೆ, ನಾವು ಅವ್ರ ಜೊತೆ ಇದ್ದೇವೆ. ಮುಂದೆ RSSದವರು ಇದೇ ರೀತಿ ಅವರ ಪುಂಡಾಟಿಕೆ ಮುಂದುವರೆದ್ರೆ ಬಹುಶಃ ಈ ದೇಶದ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಪ್ರಗತಿಪರರು ಎಲ್ಲರೂ ಒಂದು ಕಡೆ ಎದ್ದು ನಿಂತರೆ ಏನಪ್ಪ ಅಂದರೆ RSSಗೆ ದೇಶದಲ್ಲಿ ನಿಲ್ಲಕ್ಕೆ ಜಾಗ ಸಿಗಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಮಾಧ್ಯಮದ ಮುಖಾಂತರ ನಾವು ಹೇಳಬೇಕಾಗಿದೆ.
ಸರ್, RSS ಅಂತಕ್ಕಂಥದ್ದು ರಾಷ್ಟ್ರೀಯ ಸೇವಕ ಸಂಘ ಅಂತ ಹೇಳ್ತಾರೆ, ಅಂದರೆ ಅವರು ರಾಷ್ಟ್ರ ಭಕ್ತರು ಅಂತ ಹೇಳಿ ಹೇಳ್ಕೊಳ್ತಾರಲ್ಲ, ಸೊ ಅದ್ರ ವಿರುದ್ಧವಾಗಿ ನೀವು ಒಂದು ಘೋಷವಾಕ್ಯ ಹಾಕಿದ್ರಿ, ಯಾಕೆ ಆ ರೀತಿ ಹಾಕಿದ್ರಿ ಅಂತ? RSS ಒಂದು ವೈರಸ್ ಇದ್ದಂತೆ ಅಂತ ಹೇಳಿದ್ರಲ್ಲ, ಯಾಕೆ ಆ ರೀತಿ ಬಳಸಿದ್ರಿ ಅಂತ?
RSS ನಾವೊಂದು ಬ್ಯಾನರೇ ಹಾಕಿದ್ದು. RSS ಜಗತ್ತಿನಲ್ಲಿ ಅತ್ಯಂತ ಕೆಟ್ಟ ಪರಿಣಾಮ, ಅದು ಗುಣಪಡಿಸಲಾರ್ತಕ್ಕಂಥ ವೈರಸ್, ಅದು ಯಾವಾಗೂ ಗುಣಪಡಿಸಲಾರ್ತಕ್ಕಂಥ ವೈರಸ್ನೇ ಅದು. ಇವತ್ತು ದೇಶದ ಅದು ಹುಟ್ಟಿದ 100 ವರ್ಷಗಳು ಅದರ ಚರಿತ್ರೆ ನೋಡಿದಾಗ ಎಲ್ಲಾದರೂ ಒಂದು ಬಲಾಢ್ಯ ರಾಷ್ಟ್ರ ಕಟ್ಟತಕ್ಕಂಥದ್ದು ಏನಾದರೂ ಅವ್ರ ವಿಚಾರಧಾರೆಗಳಿದ್ದೀವಿ, ಬಲಾಢ್ಯ ಸಮಾಜ ಕಟ್ಟಬೇಕಂತಕ್ಕಂಥದ್ದು ಏನಾದರೂ ವಿಚಾರಗಳಿವೆ, ಅಸ್ಪೃಶ್ಯತೆ ಹೋಗಬೇಡಬೇಕು ಅಂತಕ್ಕಂಥದ್ದು ಏನಾದರೂ ವಿಚಾರಗಳಿವೆ, ಅಥವಾ ಉನ್ನತ ಮಟ್ಟದ ಶಿಕ್ಷಣ ಸಂಸ್ಥೆಗಳು ತೆಗಿಬೇಕಂತಕ್ಕಂಥದ್ದು ಏನಾದರೂ, ಅಥವಾ ಸಾಂಸ್ಕೃತಿಕವಾಗಿ ನಮ್ಮ ದೇಶ ಬಹುತ್ವದ ದೇಶ ಅಂತಕ್ಕಂಥದ್ದು ನಿಟ್ಟಿನಾಗಿ ಯಾವುದಾದ್ರು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ, ಅಥವಾ ಇವತ್ತು ರಾಷ್ಟ್ರದಲ್ಲಿ ಸ್ವತಂತ್ರ ನಡ್ತಕ್ಕಂಥ ಸಂದರ್ಭದಾಗ ಸ್ವತಂತ್ರ ವಿರೋಧಿಯಾಗಿರ್ತಕ್ಕಂಥದ್ದು ಇವತ್ತು ಬ್ರಿಟಿಷರ ಸೈನಿಕರಲ್ಲಿ ಭರ್ತಿಯಾಗಿರ್ತಕ್ಕಂಥದ್ದು, ಬ್ರಿಟಿಷ್ ಸೈನಿಕರಿಗೆ ಏನಪ್ಪ ಅಂದರೆ ಬೆಂಬಲ ನೀಡ್ತಕ್ಕಂಥದ್ದು ನಾವು ಹಲವಾರು ಸಲ ನೋಡ್ತಾ ಇದ್ದೇವೆ. ಅದು ಏನಪ್ಪ ಅಂದರೆ ಮೂಲತಃವಾಗಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಮೂಲತಃವಾಗಿ ಅದು ಹಿಟ್ಲರ್, ಅಡಾಲ್ಟ್ ಹಿಟ್ಲರ ಮತ್ತು ಇಟಲಿಯ ಮುಸೊಲಿನಿಯ ಭಕ್ತರಿವರು. ಒಂದು ಸಲ ಒಂದೇ ಉದಾಹರಣೆ ಹೇಳಬೇಕಾದ್ರೆ ಆ ಏರು ಯಹೂದಿಗಳ ಒಂದು ಘಟನೆಯಲ್ಲಿ ಅಡಾಲ್ಟ್ ಹಿಟ್ಲರನ್ನು ನೆಹರು ಅವರು ಖಂಡಿಸ್ತಾರೆ ಅವನು ವರ್ತನೆ. ಆ ಖಂಡಿಸ್ದಾಗ ಏನಪ್ಪ ಅಂದರೆ ಸಾವರ್ಕರ್ ಅವರು ಇವ್ರ ಮ್ಯಾಗ ಮುಗಿದು ಬೀಳ್ತಾರೆ, ನೆಹರು ಅವ್ರ ಮ್ಯಾಗ. ಅಲ್ಲೇ ನಾವು ನೋಡ್ತಾ ಇದ್ದೇವೆ. ಇವತ್ತೇನಪ್ಪ ಅಂದರೆ ಈ ದೇಶ ಒಡಿಲಿಕ್ಕೆ ಪ್ರಮುಖ ಕಾರಣ ಆಗಿರ್ತಕ್ಕಂಥವ್ರು ಸಾವರ್ಕರ, ಹಿಂದೂ ಮಹಾಸಭಾದವರು ಮತ್ತು RSSದವರು. ಅದಕ್ಕೆ ಏನಪ್ಪ ಅಂದರೆ ಇದು ಗುಣಪಡಿಸಲಾರ್ತಕ್ಕಂಥ RSS ಅನ್ಸಕ್ಕಂಥ ವೈರಸ್ ಅಂತಕ್ಕಂಥ ಮಾತುಗಳನ್ನ ಹೇಳಬೇಕಾಗಿದೆ.
ಅವ್ರಿಗೆ ಏನು ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತಾ ಇದ್ದೇವೆ ಅಂತಂದರೆ, ಇವತ್ತು ನೀವು ಇದೇ ರೀತಿ ಪುಂಡಾಟಿಕೆ ನಡೆಸಿದ್ರ ನಿಮ್ಮ ಆಟ ಇವತ್ತು ನಡೆಯಲ್ಲ. ನಾವು ಎಚ್ಚರ ಆಗಿದ್ದೆವು. ಅಂಬೇಡ್ಕರ್ ಅನುಯಾಯಿಗಳಾಗಿರ್ತಕ್ಕಂಥವ್ರು ನಾವು, ಬುದ್ಧನ ಅನುಯಾಯಿಗಳಾಗಿರ್ತಕ್ಕಂಥವ್ರು ನಾವು, ಫುಲೆಯನ ಅನುಯಾಯಿಗಳಾಗಿರ್ತಕ್ಕಂಥವ್ರು ನಾವು, ಬಸವಣ್ಣನ ಅನುಯಾಯಿಗಳಾಗಿರ್ತಕ್ಕಂಥವ್ರು ನಾವು. ಇವರೆಲ್ಲರಿ ವಿಚಾರಧಾರಿಗಳಿಗೆ ನೀವು ಏನು ಮಾಡಿರಿ ಅದ್ರ ಪ್ರತಿಕಾರ ತೀರ್ಕೊಳಿಸಲಿಕ್ಕೆ ನಾವು ಇವತ್ತೆಲ್ಲರೂ ಜಾಗೃತ ಆಗಿದ್ದೇವೆ. ಇವತ್ತು ನೀವು ಏನಾದರೂ ಅದೇ ನಿಮ್ಮ ಚಾಳಿ ಮುಂದುವರೆಸ್ರಿ ಏನಪ್ಪ ಅಂದರೆ ನಿಮಗಿಲ್ಲಿ ಏನಪ್ಪ ಅಂದರೆ ಅಳಿಗಾಲ ಇಲ್ಲ, ನಿಮಗೆ ಉಳುಗಾಲನೇ ಇಲ್ಲ. ಇಲ್ಲಿ ನಾವೆಲ್ಲರೂ ಏನಪ್ಪ ಅಂದರೆ ನಿಮಗೆ ಬೆನ್ನು ಹತ್ತಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆ ಕೂಡ ನಾವು ಕೊಡಬೇಕಾಗ್ತದೆ.
ಕೇಳಿದ್ರಲ್ಲ ವೀಕ್ಷಕರೇ, ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಅರ್ಜುನ್ ಭದ್ರೆ ಸರ್ ಅವರು ಏನೆಲ್ಲ ಮಾತಾಡಿದ್ರು ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina.com, Geetha Hosamani, Kalaburagi.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.